ರೈತರು ಚೆನ್ನಾಗಿದ್ರೆ ದೇಶ ಚೆನ್ನಾಗಿರೋದು, ಇಲ್ಲಾಂದರೆ ಊಟ ಸಿಗೋದಿಲ್ಲ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕು TAPCMS ವತಿಯಿಂದ ಇವತ್ತು GBM ಅಂದರೆ ಜನರಲ್ ಬಾಡಿ ಮೀಟಿಂಗನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ. ಎಲ್ಲ ರೈತ ಬಾಂಧವರು ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಮೊದಲನೇದಾಗಿ ರೈತರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿ ಇವತ್ತು ಹೋದ ವರ್ಷನೂ ಆಗ್ಬೋದು, ಈ ವರ್ಷ, ವರ್ಷ ವರ್ಷಕ್ಕೂ ನಾವು GBMನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ರೈತರೆಲ್ಲ ಬರ್ತಾ ಇದ್ದಾರೆ. ವರ್ಷ ವರ್ಷ ರೈತರು ಬರೋರು ಜಾಸ್ತಿ ಆಗ್ತಾ ಇದ್ದಾರೆ. GBMಗೆ ಸೊಸೈಟಿನೂ ಅಭಿವೃದ್ಧಿ ಆಗ್ತಾ ಇದೆ, ಎಲ್ಲವೂ ಇಂಪ್ರೂವ್ಮೆಂಟ್ ಆಗ್ಕೊಂಡು ಹೋಗ್ತಾ ಇದೆ, ಒಂದೊಂದಾಗಿ ಹೋಗ್ತಾ ಇದೆ. ಇವತ್ತು ವಿಶೇಷ ಆಹ್ವಾನಿತರಾಗಿ ವಿಶೇಷವಾಗಿ ಇವತ್ತು ನಮ್ಮ TAPCMS ಸೊಸೈಟಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಮುಳಬಾಗಿಲು ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಬಂದಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ಯಾರೇ ಆಗಲಿ MLAs ಬಂದ್ಬಿಟ್ಟು ಈ ಕೋಆಪರೇಟಿವ್ ಇದಕ್ಕೆ ಹೋಗೋದಿಲ್ಲ ಜಾಸ್ತಿ. ಯಾಕಂದರೆ ಮೇಯ್ನ್ ಇರೋದೇ ಇದೆ, ಬೇರು ಇದೆ ನಮಗೆ, ಬುಡ ಬೇರು ಎಲ್ಲ ಇಲ್ಲೇ ಇರೋದು. ಯಾಕಂದರೆ ರೈತರ ಸಮಸ್ಯೆ ಇರೋದ್ರಿಂದ ಇದಕ್ಕೆಲ್ಲರೂ ಸಹಕಾರ ಕೊಟ್ಟರೆ ಒಳ್ಳೆಯದಾಗುತ್ತೆ. ಆದ್ದರಿಂದ ಇವತ್ತು ರೈತರ ಪರವಾಗಿ ನಿಮ್ಗೆ ಒಳ್ಳೆಯ ಉದ್ದೇಶ ಇರೋದ್ರಿಂದ, ನೀವು ಬಂದಿರೋದ್ರಿಂದ ನನ್ನ ಪರವಾಗಿಯೂ ನಾನು ಸ್ವಾಗತವನ್ನು ಮಾಡ್ತೀನಿ. ನಮ್ಮೆಲ್ಲ ಆಡಳಿತ ಮಂಡಳಿಯ ಪರವಾಗಿ ನಾನು ನಿಮಗೆ ಸ್ವಾಗತವನ್ನು ಕೋರ್ತೀನಿ, ಧನ್ಯವಾದಗಳನ್ನು ತಿಳಿಸ್ತೀನಿ. ರೈತರ ಮೇಲೆ ಇರುವಂಥ ಕಾಳಜಿ ನಮಗೂ ಸಂತೋಷ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎಲ್ಲ ನಮ್ಮ ಉಪಾಧ್ಯಕ್ಷರು, ಎಲ್ಲ ನಮ್ಮ ನಿರ್ದೇಶಕರು ಎಲ್ಲರೂ ಇದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮೊದಲನೇದಾಗಿ ನಮ್ಮ ನಿರ್ದೇಶಕರ ಬಗ್ಗೆ ಒಂದು ಮಾತನ್ನು ಹೇಳಿಬಿಟ್ಟು ಆಮೇಲೆ ಮುಂದುವರಿಸ್ತೀನಿ ನನ್ನ ಮಾತನ್ನು. ಇಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಯಾರೇ ಒಬ್ಬರು ನಿರ್ದೇಶಕರು TAPCMS society ಹಣದಲ್ಲಿ ಯಾರೂ ಟೀ ಕುಡ್ದಿಲ್ಲ. ಇದುವರೆಗೂ ಟೀ ಕುಡ್ದಿಲ್ಲ ಯಾರು. ನಾವು ಬಂದು ಕೂತ್ಕೊಂಡು ಟೀ ತಂದ್ಕೊಡಿ ನಮಗೆ ಅಂತ ಹೇಳೋದು ಈ ಉದ್ದೇಶ ಯಾರಿಗೂ ಇಲ್ಲ. ಯಾವ ಡೈರೆಕ್ಟರ್ನು ಟೀ ಕುಡ್ದಿಲ್ಲ TAPCM. ಅವ್ರವ್ರ ದುಡ್ಡಲ್ಲಿ ಅವ್ರು ಬಂದು ಟೀ ಕುಡಿತಾರೆ. ಮೀಟಿಂಗ್ ಇರ್ಬೇಕು ಮಾತ್ರ ಟೀ, ಬಿಸ್ಕೆಟ್ಟು, ನೀರು ಇಷ್ಟು ಮಾತ್ರ ಸೊಸೈಟಿ ಇದೆ. ಮೀಟಿಂಗಿಗೆ ಬಂದಿರೋದ್ರಿಂದ ಅದು ಸಿಟ್ಟಿಂಗಲ್ಲಿ ಕೊಳ್ಳೇಬೇಕು, ಕೊಡ್ತಾರೆ. ಆ ರೀತಿಯಲ್ಲಿ ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಬಂದಿರುವಂಥವ್ರು ಎಲ್ಲ ನಮ್ಮ ನಿರ್ದೇಶಕರು. ಇವತ್ತು ಸೊಸೈಟಿನ ಕೇಳಿದ್ರು, ಮೊದಲನೇದಾಗಿ ಕೇಳಿದ್ರು, ಪ್ರಶ್ನೆಯನ್ನು ಕೇಳಿದ್ರು ನನಗೆ, ಬಿಲ್ಡಿಂಗು ಹೇಳಿದ್ರಿ, ಬಿಲ್ಡಿಂಗು ಕಟ್ಟಲಿಲ್ಲ ಬಿಲ್ಡಿಂಗು ಅಂತ. ಬಿಲ್ಡಿಂಗ್ ಕಟ್ಟಬೇಕಾದ್ರೆ ನಮಗೆ ಒಂದು 15ರಿಂದ 20 ಕೋಟಿ ದುಡ್ಡು ಬೇಕಾಗ್ತದೆ. ಮೊದಲನೇ ಪ್ರಶ್ನೆಗೆ 15ರಿಂದ 20 ಕೋಟಿ ದುಡ್ಡು ಬೇಕಾಗ್ತದೆ. ಸೊಸೈಟಿಯಲ್ಲಿ ನಾವು ದುಡ್ಡು ಅದಕ್ಕೆ ಹೊಂದಿಸ್ಬೇಕಂತ ಹೇಳಿದ್ರೆ ಸೊಸೈಟಿ ಎಲಿಜಿಬಲ್ ಇರಬೇಕು. ನಾವು ಲೋನ್ ತೊಗೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಎಲಿಜಿಬಲ್ ಇರಬೇಕು, ಇಲ್ಲ ನಾವು ಫಿಕ್ಸೆಡ್ ಡಿಪಾಸಿಟ್ ಮಾಡಿರಬೇಕು. ಇದೆಲ್ಲ ಇದ್ದರೆ ಎಲಿಜಿಬಿಲಿಟಿ ಬರುತ್ತೆ, ನಾವು ಅವಾಗ ಲೋನ್ ತೊಗೊಂಡು ಕಟ್ಬೋದು. ನಾವು ಎಲಿಜಿಬಿಲಿಟಿ ಇಲ್ಲ, ಒಂದು ಎಲಿಜಿಬಿಲಿಟಿ ಒಂದು ಕಡೆ ಬಿಡಿ, ಎಲಿಜಿಬಿಲಿಟಿ ಇಲ್ಲ ಅಂತ ಹೇಳಿದ್ರು ಅದೇನೋ ಮಾತಾಡಿ, ಇವಾಗ ನಾವೆಲ್ಲ ಕೂತ್ಕೊಂಡು ಮಾತಾಡಿ ಏನೋ ಒಂದು ಮಾಡ್ಬೋದು. ಪ್ಲ್ಯಾನ್ ಅಪ್ರೂವಲ್ ಕೊಡಬೇಕಂದ್ರೆ ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ 45 ಲಕ್ಷ ಬ್ಯಾಲೆನ್ಸ್ ಇದೆ. ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ 45 ಲಕ್ಷ ಬ್ಯಾಲೆನ್ಸ್ ಇರುವಾಗ ಪ್ಲ್ಯಾನ್ ಅಪ್ರೂವಲ್ ಹೆಂಗೆ ಕೊಡ್ತಾರೆ ಅವರು? ಈ ಖಾತೆ ಹೆಂಗಾಗುತ್ತೆ? ಈ ಖಾತೆ ಆದಮೇಲೆ ತಾನೇ ಪ್ಲ್ಯಾನ್ ಅಪ್ರೂವಲ್ ಬರೋದು. ಹೆಂಗಾಗುತ್ತೆ? ಆಗೋದಿಲ್ಲ.
ಅದು ಆಗೋದಿಲ್ಲ. ಆದ್ದರಿಂದ 45 ಲಕ್ಷ ನಾವು ಹಂತ ಹಂತವಾಗಿ ಒಂದೇ ಸಲ ಕಟ್ಟಿದ್ರೆ ಸೊಸೈಟಿಗೆ ತೊಂದರೆ ಆಗುತ್ತೆ ಅಂಥೇಳಿ ಹಂತ ಹಂತವಾಗಿ 44 ಲಕ್ಷ ಚಿಲ್ಲರೆಯನ್ನು ಸೊಸೈಟಿಯಿಂದ ನಾವು ನಗರಸಭೆಗೆ ಏನಾದರೂ ಮುಳಬಾಗಲು ತಾಲೂಕಲ್ಲಿ ಸರ್ಕಾರಿ ಸಂಸ್ಥೆಗಳು ಯಾವುದಾದ್ರೂ ಟ್ಯಾಕ್ಸ್ ಮುನ್ಸಿಪಾಲ್ಟಿ ಕಟ್ಟು ಕ್ಲಿಯರ್ ಮಾಡಿರೋದು ಅಂತೇಳಿದ್ರೆ ಸೊಸೈಟಿ ಒಂದು ಮಾತ್ರ. ತಾಲೂಕು ಪಂಚಾಯತಿದು 80 ಲಕ್ಷನೂ 1 ಕೋಟಿನೇ ಇರಬೇಕು ತಾಲೂಕು ಪಂಚಾಯತಿದು. ಎಲ್ಲ PWDದು ಇದೆ, ಕ್ವಾರ್ಟರ್ಸ್ಗಳಿದೆ, MLA ಆಫೀಸ್ಗೂ ಕಟ್ಟಿಲ್ಲ ಟ್ಯಾಕ್ಸ್, MLA ಆಫೀಸ್ಗೂ ಕಟ್ಟಿಲ್ಲ, ತಹಸೀಲ್ದಾರ್ ಆಫೀಸ್ಗೂ ಕಟ್ಟಿಲ್ಲ, ತಹಸೀಲ್ದಾರ್ ಮನೆಗೂ ಕಟ್ಟಿಲ್ಲ ಟ್ಯಾಕ್ಸ್, ಯಾರಿಗೂ ಕಟ್ಟಿಲ್ಲ. ಆದರೆ ನಮ್ಮ TAPSM society ಒಂದ್ರದೇ ಕಟ್ಟಿರೋದು. ಏನಪ್ಪ ಕಟ್ಟಿದಾರಾ? ಎಕ್ಸೆಂಪ್ಷನ್ ಇದೆ, ಸರ್ಕಾರಿ ಬಿಲ್ಡಿಂಗ್ ಕರೆಂಟ್ ಬಿಲ್ಲು, ಇದು ಟ್ಯಾಕ್ಸಸ್ ಎಲ್ಲ ಕಟ್ಟಬೇಕು. ಎಕ್ಸೆಂಪ್ಷನ್ ಇದೆ ಅಂತ ಬಿಡೋದಲ್ಲ, ಕಟ್ಟಬೇಕು ಟ್ಯಾಕ್ಸು. ಹಂಗಾದ್ರೆ TPS ಯಾಕೆ ನೀನು ಎತ್ಕೊಂಡು ಕಸ ಹಾಕಿದ್ದೆ? TPS ಇದೆ, ಎಲ್ಲ ಸರ್ಕಾರಿ ಕಟ್ಟಡಗಳದ್ದು ಬ್ಯಾಲೆನ್ಸ್ ಇದೆ. ಆದರೆ ನಮ್ಮ TAPSMS ಮಾತ್ರ ಯಾವುದೇ 1 ರೂಪಾಯಿ ಬ್ಯಾಲೆನ್ಸು ಎಲ್ಲವನ್ನು ಟೋಟಲಾಗಿ ಕ್ಲಿಯರ್ ಮಾಡಿದ್ದೀವಿ. ಇನ್ನು ನೆಕ್ಸ್ಟ್ ಬರುವಂಥ 26, 27ದು ನಾವು ಕಟ್ಟಬೇಕಾಗುತ್ತೆ ಟ್ಯಾಕ್ಸ್. ಇವಾಗ ನಾವು ಪ್ಲ್ಯಾನ್ ಅಪ್ರೂವಲ್ ಕೊಡ್ತಾರೆ, ಈಗ ನಮ್ಗೆ ಲೋನ್ಗೂ ಎಲಿಜಿಬಲ್ ಇದ್ದೀವಿ, 25 ಕೋಟಿ ಲೋನ್ಗೂ ಎಲಿಜಿಬಲ್ ಇದ್ದೀವಿ, ಪ್ಲ್ಯಾನ್ ಅಪ್ರೂವಲ್ ಕೊಡ್ತಾರೆ. ಈ ಖಾತೆಗೆಲ್ಲ ಅಪ್ಲೈ ಮಾಡಿದ್ದೀವಿ, ಈ ಖಾತೆಗಳು 2 ಬಂದಿದೆ, ಈ ಖಾತೆ ಮಿಕ್ಕಿದ್ದು ಬರಬೇಕಿದೆ, ಇನ್ನು ಮಿಕ್ಕಿದ್ದು ಈ ಖಾತೆಗಳು ಬರಬೇಕಿದೆ. ಅದು ತುಂಬ ಉತ್ತಮವಾಗಿ ಆಗ್ತಾಯಿದೆ ಕೆಲಸ. ಖಂಡಿತವಾಗ್ಲೂ ಈ ಸೊಸೈಟಿಯನ್ನು, ಬಿಲ್ಡಿಂಗನ್ನು ಉತ್ತಮವಾದಂಥ ಬಿಲ್ಡಿಂಗ್ ಕಟ್ಟಬೇಕು. ಇದನ್ನು ನಮ್ಮ MV ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರುವಂಥದ್ದು. ಇದರಲ್ಲಿ ಅನೇಕ MLAs, ಅನೇಕ ಹಿರಿಯರು, ದೊಡ್ಡವರು ಎಲ್ಲರೂ ಬಂದು ಇದನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ಈ TAPCMS ಅನ್ನು ಒಳ್ಳೆ ಉತ್ತಮವಾದಂಥ ಮಟ್ಟಕ್ಕೆ ತರಬೇಕು ಅನ್ನೋದು ಗುರಿ ಇದೆ. ಇವತ್ತು ಉತ್ತಮವಾದಂಥ ಮಟ್ಟಕ್ಕೆ ತಂದಿದ್ದೀವಿ. ಆಮೇಲೆ ಗೊಬ್ಬರದ ವಿಚಾರ ಹೇಳಿದ್ರು. ಗೊಬ್ಬರದ ವಿಚಾರ ಹೇಳಿದಾಗ 2024-25ನೇ ಸಾಲಿನ 23,000 ಯೂರಿಯಾ ಚೀಲಗಳನ್ನು ಮಾರಿದ್ದೀವಿ. 23,000 ಚೀಲ ಅಂದರೆ ಯಾವತ್ತು 40 ಟನ್ನು 50 ಟನ್ನು ಮಾರ್ತಾ ಇರುವಂಥದ್ದು. ಬರೀ ಈ ತಿಂಗಳಲ್ಲಿ ಮಾತ್ರ 140 ಟನ್ ತರಿಸಿದ್ವಿ, 140 ಟನ್ನು ಖಾಲಿ ಆಗಿದೆ ನಮ್ಮಲ್ಲಿ ಯೂರಿಯಾ. ಆದರೆ ನಮ್ಮ ರೈತರು ಇನ್ನೂ ಒಂದು ತಿಳ್ಕೊಬೇಕಾಗ್ತಾ ಇದೆ ಗೊಬ್ಬರದ ವಿಚಾರದಲ್ಲಿ. ರೈತರು ಏನಂದರೆ 5 ಆಧಾರ್ ಕಾರ್ಡ್ ತರ್ತಾರೆ, ಒಂದೊಂದು ಮೂಟೆ ಕೊಡ್ತೀವಿ ಅಂದರೆ 5 ಮೂಟೆ ತೊಗೊಳ್ತಾರೆ. ನಮ್ಮವರೇ ರೈತರೇ ತೊಗೊಳ್ತಾರೆ. ಆದರೆ ಅವ್ರ ಸಂಬಂಧಿಕರು ರಿಲೇಷನ್ಸ್ಗೆ ಆಂಧ್ರಾಗೆ ಕಳಿಸ್ಕೊಡ್ತಾರೆ, ಆಂಧ್ರಾಗೆ ಕಳಿಸ್ಕೊಡ್ತಾರೆ. ಇದನ್ನು ನಾವು ತಪ್ಪು ಅನ್ನೋಕ್ಕಾಗೋದಿಲ್ಲ. ಪಾಪ ಅವರು ರೈತರು, ನಾವು ರೈತರೇ. ನಮ್ಮ ರೈತರೇ ಬಂದು ತಮ್ಮ ಕೊಟ್ಬಿಟ್ಟು ಅವರು ತಮ್ಮ ಕೊಡದೆ ಯಾರಿಗೂ ಒಂದು ಮೂಟೆನೂ ಕೊಡೋಂಗಿಲ್ಲ. ತಮ್ಮ ಕೊಡದೆ, ಅವ್ರ ಆಧಾರ್ ಕಾರ್ಡ್ ಕೊಡದೆ, ಶೇರ್ ನಂಬರ್ ಕೊಡದೆ ಯಾರಿಗೂ ಕೊಡೋದಕ್ಕೆ ಪ್ರಾವಧಾನ ಇಲ್ಲ. ಆದರೂ ಕೊಡ್ತೀವಿ. ತೊಗೊಂಡೋದ್ಮೇಲೆ ಅವರು ಬೇರೆಯವ್ರಿಗೆ ಕಳಿಸ್ಕೊಡ್ತಾರೆ. ಅದರ ಸಂಬಂಧ ರಿಲೇಷನ್ ಇರುತ್ತೆ, ಕಳಿಸ್ಕೊಡ್ತಾರೆ. ಈ ರೀತಿಯಲ್ಲಿ ಇವತ್ತು ಕರ್ನಾಟಕದಲ್ಲಿ TAPCMS ಅಲ್ಲಿ ಹೈಯೆಸ್ಟ್ ಯೂರಿಯಾ ಸೇಲ್ ಇರೋದು ನಮ್ಮ ಮುಳಬಾಗ್ಲ ಸೇಲ್ ಆಗಿರೋದು. ಯಾಕೆ ಹಿಂಗೆ ಸೇಲ್ ಆಗ್ತಾ ಇದೆ ಅಂತ ಎನ್ಕ್ವೈರಿ ಬೇರೆ ಹಾಕಿದ್ದಾರೆ. ಅದಕ್ಕೆ ಇಷ್ಟು ಸೇಲ್ ಆಗ್ತಾ ಇರೋ ಕಾರಣ ಏನು ಅಂತ ಎನ್ಕ್ವೈರಿ ಆಗ್ತಾಯಿದೆ. ಅದರಿಂದ ಒಂದೊಂದಾಗಿ ಹಂತ ಹಂತವಾಗಿ ನಾವು ಸರಿಪಡಿಸ್ಕೊಂಡು ಹೋಗ್ತೀವಿ. ಹಂತ ಹಂತವಾಗಿ ಅದನ್ನು ಯಾವ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ಮಾಡ್ಕೊಂಡು ಹೋಗ್ತೀವಿ. ಅದಾದಮೇಲೆ ಬಿಲ್ಡಿಂಗ್ ಕಟ್ಟೋ ವಿಚಾರ ಆಯಿತು. ಆಮೇಲೆ ನಾವೆಷ್ಟು ಗೊಬ್ಬರಗಳು ತರಿಸಿದ್ದೀವಿ, ಬ್ಯಾಂಕಿಂಗ್ ಸಿಸ್ಟಮನ್ನು ಮಾಡಿದ್ದೀವಿ. ಬ್ಯಾಂಕಿಂಗ್ ಸಿಸ್ಟಮ್ಮು ಮಾಡಿದ್ದಕ್ಕೆ ಬ್ಯಾಂಕಲ್ಲಿ ಹೆಂಗೆ ಅವ್ರು ಕೇಳಿದ್ರು, ಯಾರೋ ಒಬ್ಬರು ಕೇಳಿದ್ರು ಅವಾಗಲೇ, ನೀವೇ ಬ್ಯಾಂಕಿಂಗ್ ಸಿಸ್ಟಮಲ್ಲಿ ಬ್ಯಾಂಕ್ ಯಾಕೆ ಮಾಡಿದ್ದೀರಾ, ಬ್ಯಾಂಕ್ಗೂ ರೈತರಿಗೂ ಏನು ಸಂಬಂಧ, ಬ್ಯಾಂಕ್ ಇದ್ದರೆ ಹೆಂಗೆ ಅಂತ. ನಾವೇನು ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ ಅಂದರೆ, ರೈತರು ಅಕೌಂಟಲ್ಲಿ ಅವ್ರ ಹತ್ರ ಇರುವಂಥ ದುಡ್ಡನ್ನು ಈ ಸೊಸೈಟಿನಲ್ಲಿ ತೊಗೊಂಡು ಅವ್ರ ಅಕೌಂಟ್ಗೆ ಡಿಪಾಸಿಟ್ ಮಾಡಿಕೊಂಡ್ರೆ ಅವರು ಗೊಬ್ಬರ ತೊಗೊಂಡು ಹೋಗಬೇಕು, ಇಲ್ಲ ಒಂದು ಸ್ಟೇಷ್ನರಿ ತೊಗೋಬೇಕು, ಒಂದು ಸ್ಟಾಂಪ್ ಪೇಪರ್ ತೊಗೊಂಡು ಹೋಗಬೇಕು, ಒಂದು ಪೆಸ್ಟಿಸೈಡ್ ತೊಗೊಂಡು ಹೋಗಬೇಕು ಅಂತ ಬಂದಾಗ ಅವರೇನು ಕೈಯಲ್ಲಿ ದುಡ್ಡು ತೊಗೊಂಡು ಬರಬೇಕಾಗಿಲ್ಲ, ಡೈರೆಕ್ಟಾಗಿ ಹಂಗೆ ಬರ್ಬೋದು. ಅವ್ರ ಅಕೌಂಟಲ್ಲಿ ಮೈನಸ್ ಮಾಡ್ಕೊಳ್ತೀವಿ, ಸೈನ್ ಮಾಡಿಕೊಟ್ರೆ ಅವ್ರು ಗೊಬ್ಬರ ಬೇಕಾ, ಸ್ಟಾಂಪ್ ಪೇಪರ್ ಬೇಕಾ, ಏನು ಬೇಕೋ ಕೊಟ್ಟು ಕಳಿಸ್ತೀವಿ. ಅವ್ರು ಇನ್ನೊಂದು ಬ್ಯಾಂಕಿಗೆ ಹೋಗಿ ATM ದುಡ್ಡು ತೊಗೊಂಬರೋದು, ಇಲ್ಲ ಅಲ್ಲಿ ಬ್ಯಾಂಕಿಗೆ ಹೋಗಿ ಚೆಕ್ ಕೊಟ್ಟು ದುಡ್ಡು ತೊಗೊಂಬರೋವಂಥ ರೈತರಿಗೆ ರಿಸ್ಕ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅದನ್ನು ನಾವು ಮಾಡಿರೋದು, ರೈತರಿಗೆ ಉಪಯೋಗ ಆಗಲಿ ಅಂತ. ನಾವು ಬ್ಯಾಂಕ್ ಅಂತ ಆಚೆ ಬೋರ್ಡ್ ಹಾಕ್ಬಿಟ್ಟು ಪಬ್ಲಿಕ್ಕೆಲ್ಲ ನಿಮಗೆ ಅಕೌಂಟ್ ಕೊಡ್ತೀವಿ ಬನ್ನಿ ಅಂತ ಯಾರನ್ನೂ ಕರೆದಿಲ್ಲ. ರೈತರಿಗೋಸ್ಕರ ಮಾತ್ರ, ರೈತರಿಗೆ ಉಪಯೋಗ ಆಗುತ್ತೆ. ರೈತರು ಒಂದು ಪೆನ್ ತೊಗೊಂಡ್ರು ಬ್ಯಾಂಕಿಂದ ದುಡ್ಡು ಹೋಗುತ್ತೆ, ಇಲ್ಲ ಒಂದು ಗೊಬ್ಬರ ತೊಗೊಂಡ್ರು, ಪೆಸ್ಟಿಸೈಡ್ಸ್ ತೊಗೊಂಡ್ರು, ಸ್ಟಾಂಪ್ ಪೇಪರ್ ತೊಗೊಂಡ್ರು, ಮಂಚಿನ ಪೇಪರ್ ತೊಗೊಂಡ್ರು, ಡ್ರಿಪ್ ತೊಗೊಂಡ್ರು, ಯಾವ ತೊಗೊಂಡ್ರು ಆ ಅಕೌಂಟಿಂದ ನಾವು ಡಿಪಾಸಿಟ್ ಮಾಡ್ಕೊಳ್ಳೋ ಉದ್ದೇಶದಿಂದ ಅದನ್ನು ಮಾಡಿದ್ದೀವಿ. ಆಮೇಲೆ ನಮ್ಮ ತಾಯ್ನೂರು ರಮೇಶ್ ಅಣ್ಣವರು ಒಂದು ಮಾತು ಹೇಳಿದರು, ನೀವು ಆನ್ಲೈನ್ ಮಾಡಿದ್ದೀರಾ, ಆನ್ಲೈನಲ್ಲಿ ರೈತರು ತೊಗೊಳ್ಳೋದಕ್ಕೂ ಆನ್ಲೈನೇ ಮಾಡಿ ಅಂತ ಹೇಳಿದ್ದೀವಿ. ಇದು ರೈತರು ಗೊಬ್ಬರ ಓಕೆ, ಅದನ್ನು ಮಾಡೋಣ, ಆನ್ಲೈನೇ ಮಾಡೋಣ. ಆನ್ಲೈನಲ್ಲಿ ನೀವು ಪರ್ಚೇಸ್ ಮಾಡಿ, ನಾವು ಆನ್ಲೈನಲ್ಲೇ ನೀವು ಪೇಮೆಂಟ್ ಮಾಡಿದ್ರೆ, ಟ್ರಾನ್ಸ್ಪೋರ್ಟೇಷನು ಪೇಮೆಂಟ್ ಆನ್ಲೈನಲ್ಲೇ ಮಾಡಿದ್ರೆ ಖಂಡಿತವಾಗ್ಲೂ ಕಳಿಸ್ಕೊಡ್ತೀವಿ, ನಮಗೇನು ಅಬ್ಜೆಕ್ಷನ್ ಏನಿಲ್ಲ. ಆನ್ಲೈನ್ ಮಾಡಿದ್ರೆ ನಮಗೇನಿದೆ ಅಬ್ಜೆಕ್ಷನ್ ಏನಿದೆ, ತೊಂದರೆನೇ ಇಲ್ಲ. ರೈತರು ಆನ್ಲೈನಲ್ಲಿ ನೀವು ಅಪ್ಲೋಡ್ ಗೊಬ್ಬರ ಏನೇನು ಬೇಕು ಅಂತ ಅಪ್ಲೋಡ್ ಮಾಡಿ, ನೀವು ಪೇಮೆಂಟ್ ಕಟ್ಟಿ, ಬಾಡಿಗೆದು ನೀವು ಪೇಮೆಂಟ್ ಕಟ್ಟಿದ್ರೆ ರೈತರ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀವಿ. ಸಮಸ್ಯೆ ಏನಿದೆ? ಅದು ಆರಾಮಾಗಿ ಮಾಡ್ಬೋದು. ಎಲ್ಲ ಸಾಫ್ಟ್ವೇರ್ ಇವಾಗ ಎಲ್ಲ ಇರೋದು, ಆರಾಮಾಗಿ ಮಾಡ್ಬೋದು. ಹಂಗೆ ಮಾಡಿದ್ರೆ ನಮಗಿನ್ನ ರಿಸ್ಕ್ ಕಮ್ಮಿ ಸೊಸೈಟಿನಲ್ಲಿ. ಯಾಕಂದರೆ ರೈತರು ಪಾಪ ಊರುಗಳಿಂದ ಇಲ್ಲಿ ಬರೋದು ಕಮ್ಮಿ ಆಗುತ್ತೆ, ಖರ್ಚು ಕಮ್ಮಿ ಆಗುತ್ತೆ, ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ ಕಮ್ಮಿ ಆಗುತ್ತೆ. ಒಂದು ವೇಳೆ ಹೋದಾಗ ರೈತರು ಎಲ್ಲೋ ಬಿದ್ದು ಗಿದ್ದು ಕಾಲು ಕೈಗೋ ಏನೋ ಏಟಾದರೆ 2 ತಿಂಗಳು 3 ತಿಂಗಳು ಮನೇಲಿ ಕುತ್ಕೋಬೇಕಾದ್ರೆ ಅದೆಲ್ಲ ನಿವಾರಣೆ ಆಗ್ಬಿಡುತ್ತೆ. ಅದೆಲ್ಲ ಏನೂ ಇರೋದ್ರ ಇಲ್ಲದೆ ಇರೋದ್ರಿಂದ ಆ ರೀತಿಯಲ್ಲಿ ಮಾಡೋದು ಒಂದು ಉತ್ತಮವಾದಂಥದ್ದು. ಖಂಡಿತವಾಗ್ಲೂ ಅದನ್ನು ಮಾಡೋಣ. ಒಳ್ಳೆ ಐಡಿಯಾ ಕೊಟ್ಟಿದ್ದಾರೆ ತಾಯಿನೂರು ರಮೇಶನ್ ಅವರು, ಮಾಜಿ ಅಧ್ಯಕ್ಷರು ಒಂದು ಒಳ್ಳೆ ಐಡಿಯಾ ಕೊಟ್ಟಿದ್ದಾರೆ. ಆನ್ಲೈನ್ ಇದರಲ್ಲಿ ಮಾಡೋಣ, ಎಷ್ಟು ಜನ ಮಾಡ್ತಾರೆ, ಏನೇನು ಮಾಡ್ತಾರೆ ಅಂತೆಲ್ಲ ನೋಡೋಣ ಅಂತ. ಅಣ್ಣ ಸರ್, ಎಷ್ಟು ಬಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ನೀವೆಲ್ಲರೂ ಲೈಸೆನ್ಸ್ ಮಾಡ್ಕೊಳ್ಳಿ, VSNN ಅವರು ನೀವೆಲ್ಲರೂ ಲೈಸೆನ್ಸ್ ಮಾಡ್ಕೊಳ್ಳಿ. ಗೊಬ್ಬರಕ್ಕೆ ನೀವು ಈ ಕಡೆ ಬರೋದೇ ಬೇಡ ಯಾರು, ನಾವೇ ನಿಮಗೆ ಗೊಬ್ಬರ ಕೊಟ್ಬಿಡ್ತೀವಿ. ನಮಗೆ ಬರುವಂಥ ಪ್ರಾಫಿಟಲ್ಲಿ ಸರ್ಕಾರದ ರೂಲ್ಸ್ ಪ್ರಕಾರವಾಗಿ 50% ಬಿಟ್ಕೊಡ್ಬೇಕು, ಅದನ್ನು ಬಿಟ್ಕೊಡ್ತೀವಿ. ಲೈಸೆನ್ಸ್ ಮಾಡ್ಕೊಳ್ಳಿ ಅಂತ ಯಾವ VSNN ಸೊಸೈಟಿಗೆ ಹೇಳಿಲ್ಲ, ಹೇಳಿ ನೋಡೋಣ. ಎಲ್ಲ VSNN ಸೊಸೈಟಿಗೂ ಹೇಳಿದ್ದೀವಿ. ಹೌದು, ಇವಾಗ ಮಾಡ್ತಾ ಇರೋದು ಯಾರು ಅಂದರೆ, ಇಷ್ಟೆಲ್ಲ ಹೇಳಿದ ಮೇಲೆ ದೊಮ್ಮಸಂದ್ರ ಸೊಸೈಟಿಯವರೊಬ್ಬರು ಮಾತ್ರ ಮಾಡ್ತಾ ಇದ್ದಾರೆ. ಇವತ್ತು ದೊಮ್ಮಸಂದ್ರಕ್ಕೆ ಒಂದು ಲೋಡ 2 ಲೋಡ ಕಳಿಸಿರ್ಬೇಕು.
ಎರಡು ಲೋಡ್ ಇವತ್ತು, ಎರಡು ಲೋಡು ಇವತ್ತು ದೊಮ್ಮಸಂದ್ರ ಸೊಸೈಟಿ ಕಳಿಸಿದ್ದೀವಿ ಇವತ್ತು. ಯಾಕಂದರೆ ರೈತರು ಇವತ್ತು ಅಲ್ಲಿ ಬೀಗ ಹಾಕಿರ್ತೀವಿ ನಾವು, ರೈತರಿಗೆ ಸಮಸ್ಯೆ ಆಗಬಾರ್ದು, ದೊಮ್ಮಸಂದ್ರ ಸೊಸೈಟಿಲಿ ಸಿಗುತ್ತೆ, ಅಲ್ಲಿಗೆ ಹೋಗಿ ಅಲ್ಲಿ ಯಾಕಂದರೆ ಸ್ಟಾಪ್ ಇರ್ತಾರೆ ಅಂತ ಎರಡು ಲೋಡು ಯೂರಿಯಾ DAP ಎಲ್ಲ ಸೇರಿ ಎರಡು ಲೋಡನ್ನು ದೊಮ್ಮಸಂದ್ರ ಸೊಸೈಟಿಗೆ. ಯಾರು VSNN societies ಎಲ್ಲೆಲ್ಲಿ ಇದಾವೋ ಇವಾಗ ನಮ್ಮ ತಾಲೂಕಲ್ಲಿ ಇದ್ದಾವೋ ಎಲ್ಲ VSN ಸೊಸೈಟಿಯವರು ನೀವು ಲೈಸೆನ್ಸ್ ಮಾಡಿಕೊಂಡ್ರೆ ಗೊಬ್ಬರ ಕೊಡೋದಕ್ಕೆ ನಾವು ತಯಾರಿದ್ದೀವಿ. ಅಂದರೆ ಕಾನೂನಿನ ಅಡಿಯಲ್ಲಿ ನೀವು ಪೇಮೆಂಟ್ ಮಾಡಿದ ಮೇಲೇ ಗೊಬ್ಬರ ಕೊಡುವಂಥದ್ದು, ನೀವು ಪೇಮೆಂಟ್ ಮಾಡಿದ ಸೊಸೈಟಿಯವರು ಗೊಬ್ಬರ ಕೊಡೋದು. ಇವಾಗ ದೊಮ್ಮಸಂದ್ರ ಸೊಸೈಟಿಗೆ ಸಾಲ ಕೊಟ್ಟಿದ್ದೀವಿ, ಕೊಡೋಕ್ಕೆ ಪ್ರಾವಿಷನ್ ಇಲ್ಲ. ಯಾಕೆ? ರೈತರ ಒಂದು ಉದ್ದೇಶ ಇಟ್ಕೊಂಡು ರೈತರಿಗೆ ಉಪಯೋಗ ಆಗಬೇಕು ಅಂತೇಳಿ, ಆ ಸೊಸೈಟಿನಲ್ಲಿ ದುಡ್ಡಿಲ್ಲ ನಮಗೆ ಕೊಡೋದಕ್ಕೆ ಅಂತೇಳಿ ನೀವು ಮಾರ್ಬಿಟ್ಟೇ ಕೊಡಿ ನಮಗೆ ಅಂತೇಳಿ ನಾವು ಅವ್ರಿಗೆ ಕಳಿಸ್ಕೊಟ್ಟಿದ್ವಿ. ಅವ್ರು ಮಾರ್ಬಿಟ್ಟು ಕೊಡ್ತಾರೆ ರೈತರ ಉದ್ದೇಶಕ್ಕಾಗಿ. ಯಾವ ರೀತಿಯಲ್ಲಿ ಅಂದರೆ ಆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಖಂಡಿತವಾಗ್ಲೂ ಈ ಸೊಸೈಟಿ ಇವಾಗ ನಮಗೆ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ಎಲ್ಲವೂ ಆಗಿದ್ದಾವೆ. ನಮಗೆ ಫೈನಾನ್ಷಿಯಲ್ ಏನು ನಮ್ಗೆ ಎಲಿಜಿಬಿಲಿಟಿ ಇದೆ, ಎಲಿಜಿಬಿಲಿಟಿನೂ ಬಂದಿದೆ, ಈ ಖಾತೆಗಳಾಗಿದ್ದಾವೆ, ಗೌರ್ಮೆಂಟ್ ಟ್ಯಾಕ್ಸ್ ಎಲ್ಲ ಕಟ್ಟಿದ್ದೀವಿ, ಎಲ್ಲವನ್ನು ಕ್ಲಿಯರ್ ಮಾಡಿದ್ದೀವಿ. ಸೊಸೈಟಿನ ಇನ್ನೂ ಒಳ್ಳೆಯ ಹಂತಕ್ಕೆ ತೊಗೊಂಡೋಗಬೇಕು ಅನ್ನೋದು ಉದ್ದೇಶ ಇದೆ. ಖಂಡಿತವಾಗ್ಲೂ ಆ ಉದ್ದೇಶದಲ್ಲಿ ಎಲ್ಲ ನಿರ್ದೇಶಕರು ಎಲ್ಲರಿಗೂ ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಯಾವುದೇ ರೀತಿಯಲ್ಲಿ ಹಿಂದೆ ಹೋಗುವಂಥ ಪ್ರಶ್ನೆ ಇಲ್ಲ. ಇವತ್ತು ನಾವು ಮೊದಲು ಬಂದು 40 ಲಕ್ಷ 45 ಲಕ್ಷ ಟ್ರಾನ್ಸಾಕ್ಷನ್ ಇತ್ತು ನಮ್ಮದು ಒಂದು ವರ್ಷಕ್ಕೆ, 40-45 ಲಕ್ಷ ಟ್ರಾನ್ಸಾಕ್ಷನ್ ಇತ್ತು. ಇವತ್ತು ಅದನ್ನು 5 ಕೋಟಿವರೆಗೂ ನಾವು ತಂದಿದ್ದೀವಿ. 5 ಕೋಟಿವರೆಗೂ ನಾವು ಇವತ್ತು ತಂದು ಟ್ರಾನ್ಸಾಕ್ಷನ್ ಒಂದು ವರ್ಷಕ್ಕೆ ಅಷ್ಟು 40 ಲಕ್ಷ ಎಲ್ಲಿದೆ, 5 ಕೋಟಿ ಎಲ್ಲಿದೆ. ಒಂದೊಂದು ತಿಂಗಳಿಗೂ ಒಂದೊಂದು ವರ್ಷಕ್ಕೂ ಏನು ಮೊದಲು ಟ್ರಾನ್ಸಾಕ್ಷನ್ ಆಗ್ತಾ ಅದನ್ನು ಡಬಲ್ ತ್ರಿಬಲ್ ಮಾಡಿಕೊಂಡೇ ಹೋಗ್ತಾ ಇದ್ದೀವಿ. ಅಷ್ಟೆಲ್ಲ ಮಾಡ್ಕೊಂಡಿದ್ದೀವಿ, ಎಲ್ಲೇ ವ್ಯತ್ಯಾಸಗಳಿಲ್ಲ. ಯಾವುದೇ ಒಂದು ರೂಪಾಯಿ ಅದರಲ್ಲಿ ಮೋಸ ಅನ್ಯಾಯ ಅನ್ನೋದಿಲ್ಲ, ಯಾವುದೇ ಒಂದು ರೂಪಾಯಿ ಹೆಚ್ಚು ಕಮ್ಮಿ ಇಲ್ಲ. ಎಲ್ಲೋ 100, 200, 500, 1000 ರೂಪಾಯಿ ಏನೋ ಬರೆಯೋದ್ರಲ್ಲ, ಅದರಲ್ಲಿ ಏನೋ ಹೆಚ್ಚು ಕಮ್ಮಿ ಬರೋದು ಕಾಮನಾಗಿ ಎಲ್ಲನೂ ಬರುತ್ತೆ. ಆ ರೀತಿಯಲ್ಲಿ ಏನಾದ್ರು ಬಂದಿಲ್ಲ, ಅಂಥದ್ದು ಯಾವುದೂ ಬಂದಿಲ್ಲ, ಬಂದಿರ್ಬೋದೇನೋ, ನಿಮಗೇನಾದ್ರು ಗೊತ್ತಿರ್ಬೋದೇನೋ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಇದು ರೈತರ ಸಂಸ್ಥೆ, ರೈತರಿಗೋಸ್ಕರ ಇರುವಂಥ ಸಂಸ್ಥೆ. ರೈತರ ಮೇಲೆ ನಮ್ಮೆಲ್ಲರಿಗೂ ಅಭಿಮಾನ ಇದೆ, ರೈತರ ಮೇಲೆ ನಮ್ಮೆಲ್ಲರಿಗೂ ಅಭಿಮಾನ ಇದೆ. ರೈತರನ್ನು ಕಾಪಾಡ್ಕೋಬೇಕು ಅಂತಿದೆ. ಎರಡೇ ಎರಡು ಇಂಪಾರ್ಟೆಂಟು. ಇವತ್ತು ಅವರೇ ನಮ್ಮ ಶಾಸಕರು ಹೇಳಿದರು, ಮುಳಬಾಗಿಲು ಶಾಸಕರು ಮಂಜುನಾಥ್ ಅವರು ಹೇಳಿದರು, ನಾವು PLD bank, DCC bank, TAPCMS, ಆಮೇಲೆ ಕೋಮುಲ್ಲು, ಅದ್ರ ಜೊತೆಗೆ APMCನೂ ನಾವು ಕಾಪಾಡ್ಕೋಬೇಕು. APMC ಈ 5 ಸಂಸ್ಥೆಗಳನ್ನು ನಾವು ಕಾಪಾಡ್ಕೊಂಡು ಹೋದರೆ ಯಾರೂ ಬೇಕಾಗಿಲ್ಲ ರೈತರಿಗೆ. ರೈತರನ್ನ ಕಾಪಾಡೋ ಉದ್ದೇಶನೇ. ಎಕ್ಸಾಂಪಲ್ಗೆ ಒಂದು ಹೇಳ್ತೀವಿ ನಾವು, ನಾನು MLA ಇದ್ದೀನಿ ಇವತ್ತು, ನನಗೇನು ಇವತ್ತು ಬಂದ್ಬಿಟ್ಟು TAPCMS ಅಧ್ಯಕ್ಷನಾಗಿರಬೇಕು ಅಂತೇನು ಇರಲಿಲ್ಲ. MLA ಕೆಲಸ ಮಾಡೋದೇ ತುಂಬ ಕೆಲಸ ಇದೆ, ಅದರಲ್ಲಿ TAPCMS ಅಧ್ಯಕ್ಷನಾಗಿದ್ದು ಕೆಲಸ ಮಾಡೋದು ಇನ್ನೂ ಜಾಸ್ತಿ ಕೆಲಸ ಇದೆ. ಯಾರೋ ಒಬ್ಬರಿಗೆ ನಮ್ಮ ಇವ್ರಿಗೆ ಕೊಟ್ಬಿಟ್ಟು ಅಧ್ಯಕ್ಷ ಸ್ಥಾನ ಕೊಟ್ಟು ನೀವು ಮಾಡಿ, ನಾನು ಡೈರೆಕ್ಟರ್ ಆಗಿರ್ತೀನಿ ಅಂತ ಹೇಳ್ಬೋದಾಗಿತ್ತು. ನನ್ನ ಒಂದು ಗುರಿ ಇಟ್ಕೊಂಡಿದ್ದೆ, ಒಂದು ಬಿಲ್ಡಿಂಗ್ ಕಟ್ಟಬೇಕು, ಇದನ್ನು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಏನೇನು ಮಾಡಬೇಕು ಇದನ್ನೆಲ್ಲ ಮಾಡ್ಕೊಂಡು ಬರಬೇಕು, ಅದನ್ನೆಲ್ಲ ಪ್ರೋಸೆಸ್ ಮಾಡ್ಕೊಂಡು ಬಂದಿದ್ದೀವಿ. ರೈತರ ಮೇಲೆ ಒಳ್ಳೆ ವಿಶ್ವಾಸ. ಎಕ್ಸಾಂಪಲ್ಗೆ ನಮ್ಮ ಶಾಸಕ ನಾನು ಫೋನ್ ಮಾಡಿದೆ, 3 ತಿಂಗಳ ಹಿಂದ್ಗಡೆ ಫೋನ್ ಮಾಡಿ ಫಂಕ್ಷನ್ದು ಡೇಟ್ ಹೇಳಿದೆ. ಆಮೇಲೆ ಒಂದು 15 ದಿವಸ ಹಿಂದ್ಗಡೆ ಸೆಕ್ರೆಟ್ರಿ ಅವ್ರನ್ನ ಕಳಿಸಿ ಇನ್ವಿಟೇಷನ್ ಕೊಟ್ಟು ಆವಾಗ ನಾನು ಫೋನಲ್ಲಿ ಮಾತಾಡಿದೆ. ಮಾತಾಡಿದಾಗ ಅಂದರು, ಓ ಎಲ್ಲ ನಮ್ಮ ರೈತರು ತಾನೇ ಬರೋದು ಅಂದರು. ಹೌದೌದು ನಮ್ಮ ರೈತರೇ ಬರೋದು ಅಂದರೆ, ನನಗೂ ಏನಾದರೂ ರೈತರಿಗೆ ಏನಾದರೂ ಮಾಡಬೇಕು ಅಂತ ಆಸೆ ಇದೆ ಅಂತ ಹೇಳಿದ್ರು. ಏನು ಮಾಡಬೇಕು ಅಂತಿದ್ರೆ, ನೀವೇನಾದರೂ ಒಂದು ಹೇಳಿ ನಾನು ಮಾಡ್ತೀನಿ ಅಂದರು. ನೀವೇ ಹೇಳಿ ಅಂದೆ, ನಾನು ಊಟದ ವ್ಯವಸ್ಥೆ ಮಾಡ್ತೀನಿ ಅಂದರು. ರೈತರಿಗೆ ಊಟದ ವ್ಯವಸ್ಥೆ ಮಾಡಪ್ಪ ಅಂತ ಹೇಳಿದ್ವಿ. ಊಟದ ವ್ಯವಸ್ಥೆ ಅವ್ರದ್ದೇ ಇವತ್ತಿಲ್ಲಿ ಎಲ್ಲ ರೈತರಿಗೆಲ್ಲ ಊಟದ ವ್ಯವಸ್ಥೆ ಅದು ಒಪ್ಸ್ಬಿಟ್ಟಿದ್ದೀವಿ ನಮ್ಮ ಇವರಿಗೆ. 3,20,000 3,40,000 ಅಷ್ಟೇ, 3,20,000 ರೂಪಾಯಿ ಅವರೇ ಕೊಟ್ಟು ರೈತರೇ. ಯಾಕೆ ರೈತರು ಬಂದ್ಬಿಟ್ಟು ನೀವು ಬಂದು ನೀರು ಕುಡ್ಕೊಂಡು ಹೋಗಿ ಅಂತ ಹೇಳ್ಬೋದಾಗಿತ್ತಲ್ಲ, ಊಟದ ವ್ಯವಸ್ಥೆ ಮಾಡೋಕ್ಕೆ ಸೊಸೈಟಿಯಿಂದ ಮಾಡೋಕ್ಕಾಗಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ ನಾವು. ಯಾಕೆ ಇವತ್ತು ಅವರು ರೈತರ, ನಮ್ಮ ರೈತರ ಮೇಲೆ ಇರುವಂಥ ಅಭಿಮಾನ, ರೈತರು ಚೆನ್ನಾಗಿರಬೇಕು ಅಂತ ಅಭಿಮಾನ, ಆ ಉದ್ದೇಶಕ್ಕೆ ನಮ್ಮ ರೈತರು ಬಂದು ಒಳ್ಳೆ ತೃಪ್ತಿಯಾಗಿ ಊಟ ತಿನ್ಕೊಂಡು ಹೋಗ್ಲಿ ಅಂತ ಹೇಳಿದ್ರು. ನಮಗೆಲ್ಲ ಇರೋದು ಅದೇ ಉದ್ದೇಶನ, ರೈತನ ಕಾಪಾಡ್ಕೋಬೇಕು. ಇವತ್ತು ಕೊರೋನಾ ಟೈಮಲ್ಲಿ ಎಲ್ಲ ಹುಡುಕಿದ್ದು ಅಕ್ಕಿಗೋಸ್ಕರ, ಬೇಳೆಗೋಸ್ಕರ, ಉಪ್ಪುಗೋಸ್ಕರ ಹುಡುಕಿದ್ದು, ಈರುಳ್ಳಿ ಬೆಳ್ಳುಳ್ಳಿಗೋಸ್ಕರ ಹುಡುಕಿದ್ರು. ಕರೆಕ್ಟೇ ಇಲ್ವಾ? ದುಡ್ಡುಗೋಸ್ಕರ ಏನಾದರೂ ಹುಡುಕಿದ್ರೆ ಕೊರೋನಾ ಟೈಮಲ್ಲಿ ದವಸ ಧಾನ್ಯಗಳಿಗೋಸ್ಕರ ಓಡಾಡ್ರು. ಅದು ಯಾರು ಕೊಟ್ಟಿದ್ದಾರೋ? ರೈತರೇ ಕೊಟ್ಟಿದ್ದು. ಆ ರೈತರನ್ನು ಕಾಪಾಡಿಕೊಂಡ್ರೆ ದೇಶ ಚೆನ್ನಾಗಿರುವಂಥದ್ದು. ಆದ್ದರಿಂದ ಖಂಡಿತವಾಗ್ಲೂ ನಾವೆಲ್ಲ ನಿಮ್ಮ ಪರವಾಗಿರ್ತೀವಿ. ಸೊಸೈಟಿನ ಇನ್ನೂ ಒಳ್ಳೆ ಅಭಿವೃದ್ಧಿಗೆ ತರ್ತೀವಿ. ನೆಕ್ಸ್ಟು ಫೆಬ್ರವರಿನಲ್ಲಿ ಎಲೆಕ್ಷನ್ ಬರುತ್ತೆ ಸೊಸೈಟಿದು. ಯಾರ್ಯಾರು ನಿಲ್ತಾರೋ ಯಾರ್ಯಾರು ನಿಲ್ಲಲ್ವೋ ಏನಾರು ಅಂತ. ನಾನು ಬಂದ್ಬಿಟ್ಟು ಇವತ್ತು TAPSMSಇಂದ DCC bank director ಆಗಿದ್ದೀನಿ. ನಮ್ಮ ತಾಲೂಕಿಂದ ನಾವು ಇಬ್ಬರಾಗಿದ್ದೀವಿ, ರಘುಪತಿ ರೆಡ್ಡಿಯವರಾಗಿದ್ದಾರೆ, ನಾನು ಡೈರೆಕ್ಟರ್ ಆಗಿದ್ದೀವಿ. ಇನ್ನು ಅದರಿಂದನೂ ಒಳ್ಳೆ ಇದನ್ನು ಮಾಡಬೇಕು ಅಂತ ಇದ್ದೀವಿ. ಅದೇನೋ DCC bank ನೋಡಿದ್ರೆ ಸ್ವಲ್ಪ ಅದು ಓಂ ಶ್ರೀ ರಾಮ್ ಅನ್ನೋ ಥರ ಇದೆ, ಅದು ಏನು ಅಂತ ಗೊತ್ತಾಗಿಲ್ಲ ಇನ್ನು. ಅದು ಓಂ ಶ್ರೀ ರಾಮ್ ಅಂತ ಹೇಳಿದ್ರೆ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ ಅದನ್ನು. ಅದು ಯಾವುದೇನಾದರೂ ಆದ್ರೂ ನಮ್ಮ ತಾಲೂಕಲ್ಲಿರ್ತಕ್ಕಂಥ, ಈ ಮುಳಬಾಗಲ್ ತಾಲೂಕಲ್ಲಿರ್ತಕ್ಕಂಥ TAPCMS ಆಗ್ಬೋದು, PLD bank ಆಗ್ಬೋದು, APMC, ಆಮೇಲೆ ನಮ್ಮ DCC ಬ್ಯಾಂಕ್ದು ಎಲ್ಲವನ್ನೂ ನಾವು ಕರೆಕ್ಟಾಗಿ ನಡ್ಸ್ಕೊಂಡು ಹೋಗುವಂಥ ಪರಿಸ್ಥಿತಿಗೆ ಖಂಡಿತವಾಗ್ಲೂ ಅದನ್ನು ತರ್ತೀವಿ, ಅದನ್ನು ಬಿಡೋದಿಲ್ಲ. ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ, ಆಮೇಲೆ ಸಂಘದಲ್ಲಿ ಇವಾಗ ವೋಟರ್ ಲಿಸ್ಟ್ ಬಗ್ಗೆ ನಮ್ಮ MR Murali ಅವರು ಹೇಳಿದ್ರು, ಎಲ್ಲರೂ ಹೇಳಿದ್ರು. ವೋಟರ್ ಲಿಸ್ಟು 100% ಆಗಿ ಯಾರು 3 GBMಗೆ ಬರ್ತಾರೋ ಅವರೇ ಎಲಿಜಿಬಲ್ ಬರೋದು. ವರ್ಷಕ್ಕೆ 20,000 ಯಾರು ಟ್ರಾನ್ಸಾಕ್ಷನ್ ಮಾಡಿರ್ತಾರೋ ಅವರೇ ಎಲಿಜಿಬಲ್ ಬರೋದು. ಇಲ್ಲಾಂದರೆ ಮಿಕ್ಕಿದವರು ಎಲಿಜಿಬಲ್ ಬರೋದಿಲ್ಲ, ಅದು ಚಾನ್ಸು ಇಲ್ಲ. ಆ ಥರ ಕಾನೂನನ್ನು ಬಿಟ್ಟು ನಾವು ಹೋಗೋದು ಇಲ್ಲ. ಮೊದಲು ಶಿವಣ್ಣ ಅವರಿದ್ದಾಗ ಕೊಟ್ಟಿರೋದು ನಿಜ. ಆವತ್ತು ಎಲ್ರಿಗೂ ಈ ಥರ ರೈತರಿಗಾಗಿದೆ ಅಂತೇಳಿ, ರೈತರಿಗೆ ಸ್ವಲ್ಪ ಐಡಿಯಾಸ್ ಕಮ್ಮಿ ಇದೆ ಅಂತೇಳಿ ಆವತ್ತೋಗಿ AR DR ಅವ್ರನ್ನ ಕೇಳಿದಾಗ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಆವತ್ತು ಪರ್ಮಿಷನ್ ಕೊಟ್ಟಿದ್ದಾರೆ. ಆವತ್ತು AR DRಗೆ ಪರ್ಮಿಷನ್ ಕೊಡುವಂಥ ಅಧಿಕಾರ ಇತ್ತು. ಇವತ್ತು ಆ ಅಧಿಕಾರ ಅವ್ರಿಗೂ ಇಲ್ಲ. ನಾವೆಲ್ಲ ಕೇಳಿಬಿಟ್ಟಿದ್ದೀವಿ. ಆ ಅಧಿಕಾರ ಇವತ್ತು AR DRಗೂ ಇಲ್ಲ. ಇದು ಎಲಿಜಿಬಲ್ ಅಂಡ್ ನಾನ್ ಎಲಿಜಿಬಲ್ ಏನಿದೆಯೋ ಇದನ್ನು ಏನೂ ಮಾಡೋಕ್ಕಾಗೋದಿಲ್ಲ. ನಾವೇನು ಕಾನೂನನ್ನು ಬಿಟ್ಟು ಹೋಗೋದಿಲ್ಲ.
2 GBM, ಹ್ಞೂ, ಎರಡೂ ಅಟೆಂಡ್ ಆಗಿಲ್ಲ ಬಿಡಿ. ಎಲ್ಲವೂ ನಾವು ಕಾನೂನನ್ನು ಬಿಟ್ಟು ಆಚೆ ಹೋಗೋದಿಲ್ಲ. 2G 3 GBM ಅಂತ ಕೊಡ್ತಾಯಿದ್ದು. 2 GBM 10,000 ರೂಪಾಯಿ ಮಾಡಿದ್ರು ಸಾಕಾಗಿ. ಆ 10,000 ರೂಪಾಯಿನೂ ಟ್ರಾನ್ಸಾಕ್ಷನ್ ಮಾಡಿಲ್ಲ. 10,000 ರೂಪಾಯಿ ಟ್ರಾನ್ಸಾಕ್ಷನ್ ಮಾಡದೇ ಇದ್ದಾಗ ರೈತರ ಸಮಸ್ಯೆ ಅಂದಮೇಲೆ, ರೈತರಿಗೋಸ್ಕರ ಇರುವಂಥ ಸಂಸ್ಥೆ ಅಂದರೆ, ನೀವು ರೈತರೇ ಆಗಿದ್ದರೆ ರೈತರ ಕೆಲಸಕ್ಕೇನೋ ನೀವು ಒಂದು ಗೊಬ್ಬರನೋ ಇಲ್ಲ ಒಂದು ಸ್ಟಾಂಪ್ ಪೇಪರೋ ಇಲ್ಲ ಅಂತ ಹೇಳಿದ್ರೆ ಒಂದು ಪೆಸ್ಟಿಸೈಡ್ಸು ಏನಾದರೂ ಒಂದು.